ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಇದು ನನ್ನ ಒಂದು ಕಿರು ಪರಿಚಯದ ಚುಟುಕು ವಿಡಿಯೋ. ಸ್ನೇಹಿತರೆ, ನನ್ನ ಹೆಸರು ಸುಶಾಂತ್ ಶೆಟ್ಟಿ ಅಂತ ನಿಮಗೆಲ್ಲ ಗೊತ್ತಿರುವಂತೆ. ವಯಸ್ಸು ಇಪ್ಪತ್ತ ಒಂಬತ್ತು. ಸೊ ನಾನು ಓದಿರುವಂಥದ್ದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಎರಡು ಸಾವಿರದ ಹದಿನೇಳರಲ್ಲೇ ನಿಟ್ಟೆ ಇಂಜಿನಿಯರಿಂಗ್ ಕಾಲೇಜ್ ಮಂಗಳೂರು, ಅಲ್ಲಿ ಪಾಸ್ಔಟ್ ಆಗ್ತೀನಿ. ಅದಾದಮೇಲೆ ನನ್ನ ಚಿಕ್ಕ ವಯಸ್ಸಿನಿಂದ ನನಗೆ ನಟನೆ ಅನ್ನೋದ್ರ ಮೇಲೆ ಸಿಕ್ಕಾಪಟ್ಟೆ ಆಸೆ. ನಟನೆಗಿಂತ ಹೆಚ್ಚಾಗಿ ಸ್ಟೇಜ್ ಅಂದರೆ ತುಂಬ ಆಸೆ. So stage is like my freedom ಅಂತಾರಲ್ಲ, ಭಾಳ ಪ್ರಮುಖವಾಗಿ ಒಂದು ಸ್ಟೇಜಲ್ಲಿ ನಟನೆ ಅನ್ನುವಂಥದ್ದು, ಎಮೋಟ್ ಮಾಡುವಂಥದ್ದು ಸಿಕ್ಕಾಪಟ್ಟೆ ಇಷ್ಟ. ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ನಾನು ಒಬ್ಬ ಆನ್ ಸ್ಪಾಟ್ ಸ್ಟೇಜ್ ಆರ್ಟಿಸ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮಗೆ ಯಾವ ಎಮೋಷನ್ ಎಲ್ಲಿ ಬೇಕು ಅಲ್ಲಿ ನಂಗೆ ವ್ಯಕ್ತಪಡಿಸುವಂಥ ಕೆಪಾಸಿಟಿ ಇದೆ, ಆ ಸ್ಪಾಂಟನಿಟಿ ಇದೆ, ಮಾತುಗಾರಿಕೆಯಲ್ಲಿ ಚಾಕಚತುರ್ಯತೆ ಇದೆ. ಬಟ್ ಏನಂತಂದರೆ ಇವತ್ತು ಫಿಲಮ್ ಇಂಡಸ್ಟ್ರಿ ಅಂತ ಬಂದರೆ ಯಾವುದೇ ರೀತಿಯ ಒಂದು teaser launch event, trailer launch event ಈ ಥರ ಎಲ್ಲ ಬಂದರೆ ನಾವು ಅವಕಾಶಕ್ಕೋಸ್ಕರ ತುಂಬ ಕಾತುರದಿಂದ ಕಾಯ್ತಾ ಇರ್ತೀವಿ. ಬಟ್ ಇವತ್ತೇನಾಗಿದೆ ಅಂತಂದರೆ ಹುಡುಗ ಹೋಗಿ ಸ್ಟೇಜ್ ಮೇಲೆ ಮಾತಾಡಿದ್ರೆ ಯಾರು ನೋಡ್ತಾರೆ ಅನ್ನೋ ಒಂದು ಮಾತು ಬರ್ತಾ ಇದೆ. ಆ ಕಾರಣದಿಂದ ಪ್ರಾಬಬ್ಲಿ ಆ್ಯಂಕರಿಂಗ್ ಅನ್ನೋ ವಿಚಾರದಲ್ಲಿ ನಮಗೆ ಜಾಸ್ತಿ ಸ್ಟೇಜ್ ಸಿಗ್ತಲ್ಲ. ಹಾಗಂತ ನಾನು ಕೆಲವು ಕಾರ್ಪೊರೇಟ್ ಆ್ಯಂಕರಿಂಗ್ಸ್ ಮಾಡಿದ್ದೀನಿ, ನನ್ನ ಕೈಲಿ ಆಗೋಷ್ಟು ಆ, ಪ್ರಯತ್ನ ಪಡ್ತಾ ಇದ್ದೀನಿ. ಬಟ್ ಒಂದು ವಿಚಾರ ಇದು ನಂಗೆ ಅವೇರ್ ಮಾಡಲೇಬೇಕಾಗಿತ್ತು, because I am a trained actor actually ಅನ್ನೋದನ್ನ. ಎಲ್ಲಿ ನೀನು ಆ, ರಂಗಶಂಕರಕ್ಕೆ ಹೋಗಿದ್ಯಾ ಅಥವಾ ನ್ಯೂಯಾರ್ಕ್ ಫಿಲಮ್ ಅಕಾಡೆಮಿಗೆ ಹೋಗಿದ್ಯಾ, ಅಲ್ಲಿ ಹೋಗಿದ್ಯಾ, ಎಲ್ಲಿ ಹೋಗಿದ್ಯಾ ಅಂತ. ರಕ್ಷಿತ್ ಶೆಟ್ಟಿ ಥರ ಇಂಜಿನಿಯರಿಂಗಿಂದ ನಿಮ್ದು ಏನೇನು ಸ್ಟೇಜಸ್ ಇದೆ, ಪ್ಲ್ಯಾಟ್ಫಾರ್ಮ್ಸ್ ಇದೆ, ಅಲ್ಲೆಲ್ಲ ಅಪಾರ್ಚುನಿಟಿಗಳನ್ನು ತಗೊಂಡು ಆ್ಯಕ್ಟ್ ಮಾಡ್ತಾ ಬಂದರೆ, ಶಾರ್ಟ್ ಫಿಲ್ಮ್ಸ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಬಂದರೆ ನಿಮ್ಮ ಆ್ಯಕ್ಟಿಂಗ್ ಸ್ಕಿಲ್ ಏನಂತ ಪ್ರೂವ್ ಮಾಡ್ಬೋದು. ಸೊ ಕೆಲವು ಕ್ಲಿಪ್ಸ್ ನಿಮಗೋಸ್ಕರ ಇದೆ. ನಾನು ಬಿಡಲಾರೆ, ಮಾಡಲೇಬೇಕು. ಮೀರಾ. ಇದು.